ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಸದ್ಯಕ್ಕೆ RCB vs CSK ಪಂದ್ಯ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ನಡೀತದೆ. ಬಟ್ ಮಳೆಯ ಅಬ್ಬರದಿಂದ ಈ ಒಂದು ಪಂದ್ಯ ನಿಂತೋಗಿದೆ. ಅಂದರೆ ಇನ್ನೇನು ಕೆಲವೇ ಕ್ಷಣದಲ್ಲಿ ಈ ಒಂದು ಪಂದ್ಯ ಆರಂಭ ಆಗ್ತದೆ. ಒಂದು ಕಡೆ ಮಳೆಯ ಅಬ್ಬರ ಸ್ಟಾರ್ಟ್ ಆದರೆ, ಇನ್ನೊಂದು ಕಡೆ ಏನಪ್ಪ ಅಂದರೆ ಡಗೌಟ್ನಲ್ಲಿ ನಮ್ಮ ಕ್ರಿಸ್ ಗೇಲ್ ಅವರು RCB ಜೆರ್ಸಿಯಲ್ಲಿ ಮಿಂಚ್ತಾ ಇದ್ದಾರೆ. ಹೀಗಾಗಿ RCBಗೆ ಎಂಟ್ರಿ ಕೊಟ್ಟದ್ದು ಅಭಿಮಾನಿಗಳು ಕೂಡ ಇಲ್ಲಿ ಖುಷಿಯಾಯಿತು. ಬಟ್ ನಮಗೂ ಕೂಡ ಈ ಒಂದು ವಿಡಿಯೋ ನೋಡಿ ಇಲ್ಲಿ ಖುಷಿಯಾಗಿದೆ. ಕ್ರಿಸ್ ಗೇಲ್ RCBಯ ಹೊಸ ಜೆರ್ಸಿಯಲ್ಲಿ ಯಾವ ಥರ ಕಾಣ್ತಾ ಇದ್ದಾರೆ ಅಂತ ನೀವು ನೋಡ್ಬೋದು. ಇದೇ ಥರ RCB ಈಗ 3 ಓವರ್ಗೆ 31 ರನ್ ಗಳಿಸಿದೆ. ಹೀಗಾಗಿ RCB ಈ ಒಂದು ಪಂದ್ಯ ಗೆಲ್ಲಬೇಕಂದ್ರೆ ಮಳೆ ನಿಲ್ಲಬೇಕು. ನೀವು ಸದ್ಯಕ್ಕೆ ಮಳೆ ನಿಲ್ಲುವ ಎಲ್ಲ ಸೂಚನೆ ಕೂಡ ಕಾಣ್ತದೆ. ಅಂದರೆ 5.5 ನಿಮಿಷದಲ್ಲಿ ಈ ಒಂದು ಪಂದ್ಯ ಇದೀಗ ಸ್ಟಾರ್ಟ್ ಆಗುತ್ತೆ. ಬಟ್ ಲೆಜೆಂಡ್ ಕ್ರಿಸ್ ಗೇಲ್ ಅವರು RCBಗೆ ಎಂಟ್ರಿ ಕೊಟ್ಟದ್ದು ಒಂಥರ ಖುಷಿ ನೀಡಿತು. ಅಂದರೆ ಇತ್ತೀಚೆಗೆ ಅವರಿಗೆ RCB Hall of Fame ಪ್ರಶಸ್ತಿ ಕೂಡ ನೀಡಿತ್ತು. ಅಂದರೆ RCBಗೆ ಒಂಥರ ಲೆಜೆಂಡ್ ಅಂತಲೇ ಹೇಳ್ಬೋದು. ಹೀಗಾಗಿ ಹಲವು ಪಂದ್ಯದಲ್ಲಿ ಕೂಡ RCBಯನ್ನು ಇವರು ಗೆಲುವಿನ ದಡ ಸೇರಿಸಿದರು. ಹೀಗಾಗಿ ಲೆಜೆಂಡ್ ಆಟಗಾರ ಮತ್ತೆ ಈಗ RCBಗೆ ಚಿನ್ನಸ್ವಾಮಿ ಅಂಗಳಕ್ಕೆ ಎಂಟ್ರಿ ಕೊಟ್ಟದ್ದು ಒಳ್ಳೆದಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಕ್ರಿಸ್ ಗೇಲ್ ಅವರ ಅಭಿಮಾನಿಗಳಾಗದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.